ಎಲ್ಲರಿಗೂ ಸ್ವಾಗತ HONGIRANA EDUCATIONAL CHANNELಗೆ. ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದಲ್ಲಿ ಬರುವಂತಹ ಕಾಲರೇಖೆ ಮತ್ತು ಸ್ಥಳಪ್ರಜ್ಞೆಯ ಕುರಿತು. ಮೊದಲನೇದಾಗಿ ಕಾಲರೇಖೆ ಅಂದರೆ ಏನು? ಇದು ಕಾಲಪ್ರಜ್ಞೆಯನ್ನು ಬೆಳೆಸುವ ಪರಿಣಾಮಕಾರಿ, ಸರಳ ಹಾಗೂ ಆಸಕ್ತಿದಾಯಕವಾದ ಸಾಧನವಾಗಿದೆ. ಇದೊಂದು ದೃಕ್ ಸಾಧನವಾಗಿದೆ. ಅಂದರೆ ಕಾಲರೇಖೆಯನ್ನು ನಾವು ತರಗತಿಯಲ್ಲಿ ನೋಡುವುದರ ಮೂಲಕ ನಾವು ಕಲಿತೀವಿ ಅನ್ನುವಂಥದ್ದು. ಕ್ರಿಸ್ತಪೂರ್ವ ಅಂತಂದರೆ ಸಾಮಾನ್ಯ ಶಕ ಪೂರ್ವ, ಕ್ರಿಸ್ತ ಶಕ ಅಂದರೆ ಸಾಮಾನ್ಯ ಶಕ. ಯೇಸು ಕ್ರಿಸ್ತನ ಹುಟ್ಟಿದ ಹಿಂದಿನ ವರ್ಷವನ್ನು ನಾವು ಸಾಮಾನ್ಯ ಶಕ ಪೂರ್ವ ಅಂತೇಳಿ ಕರಿತೀವಿ. ಯೇಸು ಕ್ರಿಸ್ತನ ನಂತರದ ಕಾಲವನ್ನು ಸಾಮಾನ್ಯ ಶಕ ಅಂತೇಳಿ ಕರಿತೀವಿ ಕರೆಯುತ್ತೇವೆ. ಇಲ್ಲಿ ಮುಖ್ಯವಾಗಿ ನಾವು ಕಾಲರೇಖೆಯಲ್ಲಿ ವಿಧಗಳನ್ನು ಕೂಡ ನೋಡ್ತೀವಿ. ಈ ವಿಧಗಳ ಮೇಲೆ ಹಲವಾರು ಬಾರಿ ಇಂದ ಪ್ರಶ್ನೆಗಳು ಕೂಡ ರೈಸ್ ಆಗಿದೆ. ಮೊದಲನೇದಾಗಿ ಪ್ರಗತಿಶೀಲ ಕಾಲರೇಖೆ ಅಂದರೆ ಏನು ನೋಡಿ. ಇದರಲ್ಲಿ ಕಾಲಾನುಕ್ರಮದಲ್ಲಿ ಐತಿಹಾಸಿಕ ಘಟನೆಗಳು ಕಾಲರೇಖೆಯ ಮೇಲೆ ಪ್ರಾರಂಭದಿಂದ ಮೊದಲುಗೊಂಡು ಮುಂದುವರಿಯುತ್ತಾ ಘಟನೆಯ ನಂತರ ಯಾವ ಘಟನೆ ನಡೆಯುತ್ತೆಂದು ತಿಳಿಸುತ್ತದೆ. ಇದಕ್ಕೆ ಪ್ರಗತಿಗಾಮಿ ಕಾಲರೇಖೆ ಎಂದು ಕೂಡ ಕರೆಯಲಾಗುತ್ತೆ. ಅಂದರೆ ಈ ಒಂದು ಕಾಲರೇಖೆಯಲ್ಲಿ ವಸ್ತು ವಿಷಯ ಅಥವಾ ಇಸ್ವಿಗಳು ಏನಾಗಿರುತ್ತೆ ಅಂದರೆ ಒಂದಾದ ನಂತರ ಒಂದು ಬರುತ್ತೆ ಅನ್ನುವಂಥದ್ದು. ಉದಾಹರಣೆಗೆ ಹದಿನೇಳುನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನ, ಹದಿನೆಂಟುನೂರ ಐವತ್ತೇಳರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅಸಹಕಾರ ಚಳವಳಿ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿದ್ದು, ಸಾವಿರದ ಒಂಬೈನೂರ ಐವತ್ತು ಭಾರತದ ಗಣರಾಜ್ಯವಾಗಿರುವಂಥದ್ದು. ಈ ಪ್ರಗತಿಶೀಲ ಕಾಲರೇಖೆಯಲ್ಲಿ ಐತಿಹಾಸಿಕ ಘಟನೆಗಳು ಏನಾಗುತ್ತೆ ಅಂದರೆ ಒಂದಾದ ನಂತರ ಬಂದು ಬರ್ತವೆ ಅನ್ನೋ ಪ್ರಾರಂಭದಿಂದ ಮೊದಲುಗೊಂಡು ಇಲ್ಲಿವರೆಗೆ ಏನು ನಡೆದಿದೆ ಅನ್ನುವಂಥದ್ದು ಇಲ್ಲಿ ಗುರುತಿಸ್ಬೋದು ಅನ್ನುವಂಥದ್ದು. ಎರಡನೇದಾಗಿ ಪ್ರತಿಗಾಮಿ ಕಾಲರೇಖೆ. ಪ್ರತಿಗಾಮಿ ಅಂತಂದರೆ ಹಿಂದಕ್ಕೆ ಹೋಗುವ ಅನ್ನುವಂಥದ್ದು. ಅಂದರೆ ಪ್ರೆಸೆಂಟ್ ಇರುವಂಥ ಐತಿಹಾಸಿಕ ಘಟನೆಗಳಿಂದ ಹಿಂದೆ ನಡೆದಿರುವಂಥ ಘಟನೆಗಳನ್ನು ನಾವು ತಿಳಿಲಿಕ್ಕೆ ಬಳಸ್ತೀವಿ ಅನ್ನುವಂಥದ್ದು ಈ ಒಂದು ಕಾಲರೇಖೆಯನ್ನು ನೋಡಿ. ಈ ರೀತಿಯ ಕಾಲರೇಖೆಯಲ್ಲಿ ಗೊತ್ತಿರುವ ಅಥವಾ ಪರಿಚಿತವಾಗಿರುವ ಘಟನೆಯಿಂದ ಹಿಂದಕ್ಕೆ ಹಿಮ್ಮುಖವಾಗಿ ಗುರುತಿಸುತ್ತಾ ಹೋಗಲಾಗುತ್ತೆ. ಇದಕ್ಕೆ ಹಿಂಚಲನ ಕಾಲರೇಖೆ ಎಂದು ಕೂಡ ಕರೆಯುವರು ಅನ್ನುವಂಥದ್ದು. ನೋಡಿ, ಆವಾಗಲೇ ನಾವೇನು ಮಾಡಿದ್ವಿ, ಮುಮ್ಮುಖವಾಗಿ ಅಂದರೆ ಹಿಂದಿನ ನಡೆದಂಥ ಘಟನೆಗಳು ಪ್ರೆಸೆಂಟಾಗಿ ಬಂದಿದೆ. ಇವಾಗ ಇಲ್ಲಿ ಪ್ರೆಸೆಂಟ್ ಇರುವಂತಹ ಘಟನೆಗಳನ್ನು ಹಿಮ್ಮುಖವಾಗಿ ಹೋಗುವಂಥದ್ದು. ಮ ಉದಾಹರಣೆಗೆ ಸಾವಿರದ ಒಂಬೈನೂರ ಐವತ್ತು ಭಾರತದ ಗಣರಾಜ್ಯ ಆಗಿರುವಂಥದ್ದು, ಸಾವಿರದ ಒಂಬೈನೂರ ನಲವತ್ತೇಳು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು, ಸಾವಿರದ ಒಂಬೈನೂರ ಹತ್ತೊಂಬತ್ತು ಜಲಿಯನ್ ವಾಲಾಬಾಗ, ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನ ಆಗಿರುವಂಥದ್ದು. ನೆಕ್ಸ್ಟು ಈ ಕಾಲರೇಖೆಯಲ್ಲಿ ಬರುವಂಥ ಮೂರನೇ ಪ್ರಕಾರ ಯಾವುದು ಅಂತಂದರೆ ಹೋಲಿಕಾ ಕಾಲರೇಖೆ ಅನ್ನುವಂಥದ್ದು. ಇದು ಹೋಲಿಕೆ ಹೆಸರೇ ಹೇಳುತ್ತೆ, ಹೋಲಿಕೆ ಮಾಡುವಂಥದ್ದು. ಅಂದರೆ ಒಂದೇ ಸಮಯದಲ್ಲಿ ಎರಡು ರಾಷ್ಟ್ರಗಳ ಅಥವಾ ಎರಡು ರಾಜ್ಯ ಮನೆತನಗಳ ನಡುವೆ ನಡೆದ ಘಟನೆಗಳನ್ನು ಹೋಲಿಕೆಯ ರೀತಿಯಲ್ಲಿ ತಿಳಿಸುವಂಥ ಕಾಲರೇಖೆಯೇ ಹೋಲಿಕಾ ಕಾಲರೇಖೆ. ಅಂದರೆ ಇಲ್ಲಿ ಎರಡು ರಾಜಮನೆತನದವರು ಆಗಿರ್ಬೋದು ಅಥವಾ ಎರಡು ದೇಶಗಳ ನಡುವೆ ನಡೆಯುವಂಥ ಇಸ್ವಿಗಳನ್ನು ಹೋಲಿಕೆ ಮಾಡಿ ಅಲ್ಲಿ ಯಾವ ಈ ಟೈಮ್ನಲ್ಲಿ ಬೇರೆ ರಾಜ್ಯದಲ್ಲಿ ಏನಾಗಿತ್ತು ಮತ್ತು ಈ ರಾಜ್ಯದಲ್ಲಿ ಏನಾಗಿತ್ತು ಅನ್ನುವಂಥದ್ದು ಈ ಒಂದು ಕಾಲರೇಖೆಯ ಮೂಲಕ ನಾವು ಗುರುತಿಸ್ತೀವಿ ಅನ್ನುವಂಥದ್ದು. ಉದಾಹರಣೆಗೆ ಇಂಗ್ಲೆಂಡ್ ಮತ್ತು ಭಾರತದ ನಡುವೆ ಏನೇನು ನಡೆಯಿತು ಅನ್ನುವಂಥದ್ದು, ಸಾವಿರದ ಹದಿನೈದು ನೂರರಿಂದ ಸಾವಿರದ ಆರುನೂರರಲ್ಲಿ ಏನೇನಾಯಿತು ಮತ್ತು ಸಾವಿರದ ಆರುನೂರರಿಂದ ಸಾವಿರದ ಏಳ್ನೂರರವರೆಗೆ ಏನೇನಾಯಿತು ಅನ್ನುವಂಥದ್ದನ್ನು ನಾನಿಲ್ಲಿ ಗುರುತಿಸಿದ್ದೀನಿ. ಈ ರೀತಿಯಾಗಿ ಹೋಲಿಕೆಯ ಮೂಲಕ ನಾವು ಗುರುತಿಸುವಂಥ ಕಾಲರೇಖೆಗೆ ಹೋಲಿಕಾ ಕಾಲರೇಖೆ ಅಂತ ಕರಿತೀವಿ. ನೆಕ್ಸ್ಟು ನಾಲ್ಕನೇದಾಗಿ ಚಿತ್ರಾತ್ಮಕ ಕಾಲರೇಖೆ. ಚಿತ್ರಾತ್ಮಕ ಹೆಸರು ಹೇಳುತ್ತೆ ಚಿತ್ರಗಳ ಮೂಲಕ ಅನ್ನುವಂಥದ್ದು. ನೋಡಿ, ಕಾಲರೇಖೆಯ ಬಲಬದಿಗೆ ಇಸ್ವಿಯನ್ನು, ಎಡಬದಿಗೆ ಘಟನೆ, ಆ ಘಟನೆಗೆ ಪೂರಕವಾಗಿ ಚಿತ್ರಗಳನ್ನು ಚಿತ್ರಿಸಿ ತೋರಿಸುವುದು ಚಿತ್ರಾತ್ಮಕ ಕಾಲರೇಖೆ. ಇಲ್ಲಿ ನೋಡಿ ಏನು ಹೇಳ್ತಾರೆ, ಬಲಬದಿಗೆ ಇಸ್ವಿ ಅಂದರೆ ನಮ್ಮ ಬಲಭಾಗದಲ್ಲಿ ಇಸ್ವಿಗಳನ್ನು ಬರೆದು ಅದರ ಎಡಭಾಗದಲ್ಲಿ ಪ್ರಮುಖ ಚಿತ್ರಗಳನ್ನು, ಈಗ ಎಕ್ಸಾಂಪಲ್ ಬಾಲ್ಯದಲ್ಲಿರುವಂಥ ಶಿವಾಜಿಯ ಮಹಾರಾಜರ ಒಂದು ಚಿತ್ರ ಗುರುತಿಸುವಂಥದ್ದು. ಆ ಶಿವಾಜಿ ಸಾವಿರದ ಆರುನೂರ ಇಪ್ಪತ್ತರಲ್ಲಿ ಜನಿಸಿರುವಂಥದ್ದು. ಆ ನಂತರ ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ಆತನ ಸಿಂಹಾಸನ ರೋ ರೋಹಣ ಆಗಿರುವಂಥದ್ದು. ಈ ರೀತಿಯಾಗಿ ಬಲಭಾಗದಲ್ಲಿ ಇಸ್ವಿಯನ್ನು ಬರೆದು ಅದಕ್ಕೆ ಸಂಬಂಧಪಟ್ಟಂತಹ ಚಿತ್ರಗಳನ್ನು ನಾವು ಎಡಭಾಗದಲ್ಲಿ ಗುರುತಿಸ್ತಾ ಹೋದರೆ ಅಂತಹ ಒಂದು ಕಾಲರೇಖೆಗೆ ಚಿತ್ರಾತ್ಮಕ ಕಾಲರೇಖೆ ಅಂತೇಳಿ ನಾವು ಇಲ್ಲಿ ಕರಿಬಹುದು ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಮತ್ತೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದು ಸ್ಥಳ ಕಲ್ಪನೆ ಅನ್ನುವಂಥದ್ದು. ನಾವು ಸ್ಥಳ ಕಲ್ಪನೆಯನ್ನು ನಾವು ಸಮಾಜ ವಿಜ್ಞಾನ ತರಗತಿಗಳಲ್ಲಿ ಯಾವ ರೀತಿಯಾಗಿ ಮಾಡ್ತೀವಿ ಅನ್ನುವಂಥದ್ದು. ಐತಿಹಾಸಿಕ ಪ್ರಸಂಗದ ಘಟನೆ ನಡೆದ ಸ್ಥಳದ ಸಂಬಂಧವನ್ನು ತಿಳಿದುಕೊಳ್ಳುವ ಸಾಮರ್ಥ್ಯವಾಗಿದೆ. ಐ ನೋಡಿ, ಐತಿಹಾಸಿಕ ಪ್ರಸಂಗದ ಅಂದರೆ ಎಲ್ಲೆಲ್ಲಿ ಯಾವ ಘಟನೆಗಳು ನಡೀತು, ಯಾವ ದೇಶದಲ್ಲಿ ಆಗಿರ್ಬೋದು ಅಥವಾ ಯಾವ ಸ್ಥಳದಲ್ಲಿ ಆಗಿರ್ಬೋದು, ಏನೇನು ಘಟನೆಗಳು ನಡೀತು ಅನ್ನೋದಕ್ಕೆ ನಾವು ಸ್ಥಳ ಕಲ್ಪನೆಯ ಮೂಲಕ ನಾವು ತಿಳಿದುಕೊಳ್ಬಹುದಾಗಿದೆ ಅನ್ನುವಂಥದ್ದು. ಮೊದಲನೇದಾಗಿ ಸ್ಥಳ ಪ್ರಜ್ಞೆಯನ್ನು ಬೆಳೆಸುವಂಥ ವಿಧಾನಗಳು ಯಾವ್ಯಾವು ಹಾಗಾದರೆ? ಮೊದಲನೇದಾಗಿ ಭೂಪಟ ಅನ್ನುವಂಥದ್ದು. ಇದೊಂದು ದೃಶ್ಯ ಮಾಧ್ಯಮವಾಗಿದೆ. ಸ್ಥಾನ, ದಿಕ್ಕು, ದೂರ, ವಿಸ್ತಾರದ ಜೊತೆ ಐತಿಹಾಸಿಕ, ರಾಜಕೀಯ, ಸಸ್ಯ, ಪ್ರಾಣಿವರ್ಗ ತಿಳಿಯಲು ಸಹಾಯಕವಾಗಿದೆ. ದೃಶ್ಯ ಅಂತಂದರೆ ನಾವು ನೋಡುವುದರ ಮೂಲಕ ನಾವೇನು ಮಾಡ್ತೀವಿ, ಇಲ್ಲಿ ಸ್ಥಳ ಪ್ರಜ್ಞೆಯನ್ನು ಬೆಳೆಸ್ಕೊಳ್ತೀವಿ ಅನ್ನುವಂಥದ್ದು ಭೂಪಟದ ಮೂಲಕ. ನೆಕ್ಸ್ಟ್ ಎರಡನೇದಾಗಿ ಅಟ್ಲಾಸ್ ಅನ್ನುವಂಥದ್ದು. ಇದರಿಂದಲೂ ಸಹ ಐತಿಹಾಸಿಕ ಘಟನೆಗಳನ್ನು ನಡೆದ ಸ್ಥಳ ಗುರುತಿಸಲು, ಭೂ ಮತ್ತು ವಾಯು ಮೇಲ್ಮೈ ಲಕ್ಷಣ ಮತ್ತು ಮಾರ್ಗಗಳನ್ನು, ದಿಕ್ಕುಗಳನ್ನು ಗುರುತಿಸಲು ನಮಗೆ ಅಟ್ಲಾಸ್ ಅನ್ನುವಂಥದ್ದು ಕೂಡ ಸಹಾಯಕಾರಿಯಾಗಿದೆ ಅನ್ನುವಂಥದ್ದು. ಮೂರನೇದಾಗಿ ಸ್ಥಳ ಪ್ರಜ್ಞೆಯನ್ನು ಗುರುತಿಸುವ ಸಾಧನ ಯಾವುದು ಅಂದರೆ ಗೋಳಗಳು, ಗ್ಲೋಬ್ ಅಂತೇಳಿ ಕೂಡ ನಾವು ಕರಿತೀವಿ. ಭೂಮಿಯು ಗೋಳಾಕಾರವಾಗಿದೆ ಎಂಬ ಪ್ರಜ್ಞೆ ಮೂಡಿಸಲು ಸಹಾಯಕವಾಗಿದೆ. ಇದರಿಂದ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಸ್ಥಳ, ಘಟನೆ ಇತ್ಯಾದಿಗಳನ್ನು ತಿಳಿಯಬಹುದು. ಭೂಮಿಯ ಆಕಾರ, ಗಾತ್ರ, ವಿಸ್ತೀರ್ಣವನ್ನು ನಾವು ಕೂಡ ತಿಳಿಬಹುದು. ಇದರಿಂದ ಮುಖ್ಯವಾಗಿ ಬಹಳಷ್ಟು ಇಂಪಾರ್ಟೆಂಟ್ ಸ್ಥಳ ಕಲ್ಪನೆಯಲ್ಲಿ ಗೋಳಗಳ ಅಥವಾ ಗ್ಲೋಬ್ ಮೇಲೆ ಒಂದಂತೂ ಮಾರ್ಕ್ಸ್ ಇದ್ದೇ ಇರುತ್ತೆ ನೋಡಿ. ನೆಕ್ಸ್ಟ್ ಮುಂದುವರೆದು ನಾಲ್ಕನೇದಾಗಿ ಸ್ಥಳಪಟಗಳು ಅಂದರೆ ಏನು ನೋಡಿ. ಹೆಸರೇ ಹೇಳುತ್ತೆ, ದೇಶದ ವಿವಿಧ ಪ್ರಮುಖ ಘಟನೆಗಳು ನಡೆದ ಐತಿಹಾಸಿಕ ಸ್ಥಳಗಳನ್ನು ಪಟಗಳಲ್ಲಿ ಒಂದು ನಿರ್ದಿಷ್ಟವಾದ ಅಳತೆಯಲ್ಲಿ, ಅಂದರೆ ಒಂದು ಸೆಂಟಿಮೀಟರ್ ಈಕ್ವಲ್ ಟು ಹತ್ತು ಅಥವಾ ಇಪ್ಪತ್ತು ಅಥವಾ ಮೂವತ್ತು ಕಿಲೋಮೀಟರ್ ಎಂಬುದಾಗಿ ಗುರುತಿಸಲು ಸಹಾಯಕ. ನಾವು ಕೊಟ್ಟಿರುವಂಥ ಸ್ಥಳಪಟಗಳಲ್ಲಿ ನಾವಿರುವಂಥ ದೂರದಿಂದ ಆ ಐತಿಹಾಸಿಕ ಸ್ಥಳ ಎಲ್ಲಿದೆ ಅನ್ನೋದಕ್ಕೆ ನಾವು ಎಷ್ಟು ಕಿಲೋಮೀಟರ್ ಆಗುತ್ತೆ ಅನ್ನುವಂಥದ್ದು ಗುರುತಿಸಲಿಕ್ಕೆ ಈ ಒಂದು ಸ್ಥಳಪಟವನ್ನು ನಾವಿಲ್ಲಿ ಬಳಸ್ತೀವಿ ಅನ್ನುವಂಥದ್ದು. ಐದನೇದಾಗಿ ವಿಸ್ತರಣಾ ಪಟಗಳು ಅಂದರೆ ಏನು ನೋಡಿ. ಯಾವುದಾದರೂ ಒಂದು ವಂಶದ ವಿಸ್ತರಣೆ ಅಥವಾ ಅವನತಿ ಗಡಿಗಳನ್ನು ಗುರುತಿಸುವ ಮೂಲಕ ಸಾಮ್ರಾಜ್ಯಕ್ಕೆ ಸೇರಿಕೊಂಡ ಅಥವಾ ಕಳೆದುಕೊಂಡ ಪ್ರದೇಶಗಳನ್ನು ಗುರುತಿಸಲು ಸಹಾಯಕ. ನೋಡಿ, ವಿಸ್ತರಣೆ ಹೆಸರೇ ಹೇಳುತ್ತೆ, ಯಾವುದಾದ್ರೂ ಒಬ್ಬ ಅರಸ ತನ್ನ ಸಾಮ್ರಾಜ್ಯದ ಒಂದು ಭಾಗವನ್ನು ವಿಸ್ತರಣೆ ಮಾಡಿದಾಗ ಆ ವಿಸ್ತರಣೆ ಮಾಡಿದಂಥ ಭಾಗ ಯಾವ ದಿಕ್ಕಿನಲ್ಲಿದೆ ಅನ್ನೋದಕ್ಕೆ ನಾವು ಗುರುತಿಸಲಿಕ್ಕೆ ಬಳಕೆ ಮಾಡುವಂಥ ಒಂದು ಸ್ಥಳ ಕಲ್ಪನೆಯ ಆಧಾರ ಯಾವುದಂದರೆ ಅದು ವಿಸ್ತರಣಾ ಪಟಗಳು ಅನ್ನುವಂಥದ್ದು. ಧನ್ಯವಾದಗಳು.